ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಡಿ ಸರ್.
ಹಾ, ನನ್ನ ಹೆಸರು ಡಾಕ್ಟರ್ ಎಚ್ ಮಂಜುನಾಥ್ ಅಂತ. ನಾನು ಸಹಾಯಕ ಪ್ರಾಧ್ಯಾಪಕನಾಗಿ ನವೀಕರಿಸಬಹುದಾದ ಶಕ್ತಿ ತಾಂತ್ರಿಕತೆ ವಿಭಾಗ, ಕೃಷಿ ತಾಂತ್ರಿಕ ಮಹಾವಿದ್ಯಾಲಯ, ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡುತ್ತಿದ್ದೇನೆ.
ಆ, ಸರ್, ಈಗ ರೈತರು ಏನ್ ಗೊಬ್ಬರಕ್ಕೋಸ್ಕರ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾ ಇದಾರಲ್ಲ, ಅದಕ್ಕೊಂದು ಪರಿಹಾರ ಇದೆ ಅಂತ ಹೇಳಿದ್ರಿ, ಏನ್ ಸರ್ ಅದು ಪರಿಹಾರ?
ಸೊ ಅದಕ್ಕೊಂದು ಪರಿಹಾರ ಏನಪ್ಪಾ ಅಂತಂದ್ರೆ, ಸೊ ಇದು ಒಂದು ಬಯೋಗ್ಯಾಸ್ ಪ್ಲಾಂಟ್ ಅಂತ ಕರಿತೀವ್ರಿ. ಅಂದ್ರೆ gobar gas ತಯಾರು ಮಾಡುವಂತ ಒಂದು ಸಾಧನ ಅಥವಾ ಡಿವೈಸ್ ಅಂತ ಕರಿತೀವಿ. ಸೊ ಬಯೋಗ್ಯಾಸ್ ಪ್ಲಾಂಟ್ ಅಥವಾ gobar gas plant ಅಂದ್ರೆ ಎರಡು ರೀತಿ ಕರಿತೀವಿ. ಒಂದು ಫಿಕ್ಸ್ಡ್ ಡೋಮು, ಇನ್ನೊಂದು ಫ್ಲೋಟಿಂಗ್ ಡ್ರಮ್ ಅಂತ ಕರಿತೀವಿ. ಫ್ಲೋಟಿಂಗ್ ಡ್ರಮ್ ಅಂತ ಎದಕ್ಕ ಕರಿತೀವಪ್ಪ ಅಂತಂದ್ರೆ gas holder gas holder plus digester ಇವೆರಡು ಬೇರೆ ಬೇರೆ ಇರ್ತವೆ, ಅದಕ್ಕೆ ಫ್ಲೋಟಿಂಗ್ ಡ್ರಮ್ ಅಂತ ಕರಿತೀವಿ. ಇನ್ನೊಂದು ಫಿಕ್ಸ್ಡ್ ಡೋಮ್ ಅಂದ್ರೆ ಎರಡು ಒಂದೇ ಕಲ್ತು ಅಥವಾ ಕೂಡಿಕೊಂಡು ಇರ್ತವೆ, ಅದಕ್ಕೆ ಫಿಕ್ಸ್ಡ್ ಡೋಮ್ ಅಂತ ಕರಿತೀವಿ. ಸೊ ಈಗ ಬಂದ್ಬಿಟ್ಟು ಇದು ಫ್ಲೋಟಿಂಗ್ ಡ್ರಮ್ ಅಂತ ಕರಿತೀವಿ. ಎದಕ್ಕಪ್ಪ ಅಂತಂದ್ರೆ ಇಲ್ಲಿ ಗ್ಯಾಸ್ ಹೋಲ್ಡರ್ ಮೇಲೆ ಇದೆ, ಡೈಜೆಸ್ಟರು ಕೆಳಗಡೆ ಇದೆ. ಸೊ ಇದರಲ್ಲಿ ನಾವು ಫೀಡನ್ನ ಹಾಕ್ತೇವೆ. ಯಾವ್ಯಾವ ಫೀಡನ್ನ ಹಾಕ್ತೇವಪ್ಪ ಅಂದ್ರೆ, ಸೊ ಮನೆಯಲ್ಲಿ ದನ ಕರುಗಳು ಇದ್ವಪ್ಪ ಅಂದ್ರೆ ಅದರದ್ದು ಎಂಡೆ ಅಂತ ಕರಿತೀವಿ, ಇಲ್ಲ ಕೌಡಂಗ್ ಅಂತ ಕರಿತೀವಿ, ಸಗಣಿ ಅಂತ ಕರಿತೀವಿ. ಆ ಸಗಣಿನ ಇಲ್ಲಿ ಫೀಡ್ ಮಾಡ್ಬೇಕು.
ಹಾಂ ಸರ್.
ಅದು ಯಾವ ಆಧಾರ ಮೇಲೆ ಫೀಡ್ ಮಾಡ್ಬೇಕಪ್ಪ ಅಂತಂದ್ರೆ, ಮನೆಯಲ್ಲಿ ಐದಾರು ಜನ ಇದ್ದಾರೆ, ಸೊ ಅವರಿಗೆ ಎಲ್ ಪಿ ಜಿ ಸಿಲಿಂಡರ್ ಇಂದ ಅಡಿಗೆ ಮಾಡ್ತಿದ್ದಾರೆ, ಇಲ್ಲ ಎಲೆಕ್ಟ್ರಿಕ್ ಸ್ಟವ್ ಇಂದ ಅಡಿಗೆ ಮಾಡ್ತಿದ್ದಾರೆ. ಸೊ ಅದರ ಪರ್ಯಾಯವಾಗಿ ದನ ಕರುಗಳು ಇದ್ದು ಅದರಿಂದ ಬರ್ತಕ್ಕಂಥ ಸಗಣಿನ ಉಪಯೋಗ ಮಾಡಿಕೊಂಡು ಸೊ ನಾವು ಕಿಚ್ ಅಂದ್ರೆ ಅಡಿಗೆ ಮನೆಗೆ ಬೇಕಾದಂತಹ ಗ್ಯಾಸನ್ನು ಉತ್ಪತ್ತಿ ಮಾಡಬಹುದು.
ಹಾಂ
ಸೊ ಇದರಿಂದ L P G cylinder usage ಮಾಡೋದನ್ನ ಕಡಿಮೆ ಮಾಡಬಹುದು.
ಓಕೆ ಸರ್.
ಜೊತೆಗೆ ಇದರಲ್ಲಿ ಬಂದಿರತಕ್ಕಂಥ ಎಫ್ಲುಯೆಂಟ್ ಅಂತ ಕರಿತೀವಿ, ಘನ ತ್ಯಾಜ್ಯ ಅಂತ ಕರಿತೀವಿ.
ಹಾಂ ಸರ್.
ಆ ಘನ ತ್ಯಾಜ್ಯದಲ್ಲಿ ಸೊ ಹೊಲಕ್ಕೆ ಬೇಕಾದಂಥ ಪೋಷಕಾಂಶ ಇರ್ತಕ್ಕಂಥ ನ ಸಾರಕ, ಜಲಜನಕ, ಗಂಧಕ ಅಂತ ನಾವು ಎನ್ ಪಿ ಕೆ ಅಂತ ಕಂಟೆಂಟ್ ಅಂತ ಕರಿತೀವಿ. ಆ ಕಂಟೆಂಟ್ ಜಾಸ್ತಿ ಇರುತ್ತೆ. So N P K content ಜಾಸ್ತಿ ಇರೋದ್ರಿಂದ ಅದನ್ನ ಡೈರೆಕ್ಟ್ ಹೊಲದಲ್ಲಿ ಹಾಕೋದ್ರಿಂದ ಸೊ ಭೂಮಿಯ ಫಲವತ್ತತೆ ಮತ್ತು ಇಳುವರಿ ದ್ವಿಗುಣ ಆಗುತ್ತೆ, ಅಂದ್ರೆ ಡಬಲ್ ಆಗುತ್ತೆ. ಸೊ ಇದು ಮೇನ್ ಇರ್ತಕ್ಕಂಥದ್ದು ಉಪಯೋಗ. ಸೊ ಇಲ್ಲಿ ಬಂದ್ಬಿಟ್ಟು ಇದು ನಾವು ಬಯೋಗ್ಯಾಸ್ ಪ್ಲಾಂಟ್ ಅಂತ ತಗೊಂಡ್ರೆ ಇಲ್ಲಿ ಸೊ ಸಗಣಿ ಹಾಕಬಹುದು. ಅದು so weight basis, volume basis ಅಂತ ಬರುತ್ತೆ.
ಹಾಂ ಸರ್.
ವೇಟ್ ಬೇಸಿಸ್ ಅಲ್ಲಿ ಒನ್ is to one ಅಂತ ಕರಿತೀವಿ. ವಾಲ್ಯೂಮ್ ಬೇಸಿಸ್ ಅಲ್ಲಿ ಫೋರ್ is to five ಅಂತ ಕರಿತೀವಿ.
ಹಾಂ ಸರ್.
ಒನ್ is to one ಅಂದ್ರೆ ಒಂದ್ ಕೆ ಜಿ ಸಗಣಿ ತಗೊಂಡ್ರೆ ಒಂದ್ ಕೆ ಜಿ ನೀರು.
ಹಾಂ ಸರ್.
ವಾಲ್ಯೂಮ್ ಬೇಸಿಸ್ ಅಂದ್ರೆ ಫೋರ್ ಲೀಟ್ರು ಸಗಣಿ ತಗೊಂಡ್ರೆ ಫೈವ್ ಲೀಟ್ರ್ ನೀರು ಹಾಕಬೇಕು. ಸೊ ಇದು ಇನಿಷಿಯಲಿ ಇದರಲ್ಲಿ ಹಾಕಬೇಕು. ಹಾಕಿದ ಮೇಲೆ ನಲವತ್ತರಿಂದ ನಲವತ್ತೈದು ದಿನ ಇದನ್ನ ಬಿಡಬೇಕು.
ಓಕೆ ಸರ್.
ಬಿಟ್ಟಾದ್ಮೇಲೆ ಸಗಣಿಯಲ್ಲಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳಂತ ಕರಿತೀವಿ, ಮೈಕ್ರೋ ಆರ್ಗನಿಸಮ್, ಅವು ತನ್ನನ್ನು ತಾನು ಸತ್ತು ಅದರಲ್ಲಿ ಇರ್ತಕ್ಕಂಥ ಬ್ಯಾಕ್ಟೀರಿಯಾ ಮೈಕ್ರೋ ಆರ್ಗನಿಸಮ್ ಏನಂತ ತೀರಿ ಹೋಗಿ ಸೊ ಬಯೋಗ್ಯಾಸ್ ಆಗಿ ಕನ್ವರ್ಟ್ ಮಾಡ್ತವೆ ಮೂರು ಸ್ಟೇಜಲ್ಲಿ. ಒಂದು ಎಂಜೋಮ್ಯಾಟಿಕ್ ಹೈಡ್ರೋಲಿಸಿಸ್ ಅಂತ ಕರಿತೀವಿ, ಆಸಿಡ್ ಫಾರ್ಮೇಷನ್ ಅಂತ ಕರಿತೀವಿ, ಮೀಥೆನೋಜೆನಸಿಸ್ ಅಂತ ಕರಿತೀವಿ. ಈ ಮೂರು ಹಂತಗಳಲ್ಲಿ ನಲವತ್ತು ದಿನದಲ್ಲಿ ಸೊ ಹಾಕಿರ್ತಕ್ಕಂಥ ಸಗಣಿ ಮೀಥೇನ್ ಗ್ಯಾಸ್ ಆಗಿ ಕನ್ವರ್ಟ್ ಆಗುತ್ತೆ. ಆ ಮೀಥೇನ್ ಗ್ಯಾಸಲ್ಲಿ ಮೇಜರ್ ಆಗಿ ಏನಿರುತ್ತಪ್ಪ ಅಂತಂದ್ರೆ ಆ ಅನಿಲನ ನಾವು ಕಿಚನ್ಗೆ ಸೀದಾ ಕನೆಕ್ಷನ್ ಕೊಟ್ಕೊಂಡ್ರೆ ಮನೆಯಲ್ಲಿ ಎಲ್ ಪಿ ಜಿ ಸಿಲಿಂಡರ್ ಮುಖಾಂತರ ನಾವು ಅಡಿಗೆ ಯಾವ ಥರ ಮಾಡ್ತೀವಿ ಆ ಥರ ಡೈರೆಕ್ಟ್ ಆಗಿ ಅಡಿಗೆಯನ್ನ ಮಾಡಬಹುದು. ಅದರ ಜೊತೆಗೆ ಅಲ್ಲಿ ಬರ್ತಕ್ಕಂಥ ಅನಿಲ ಅದು ಕಾನ್ಸ್ಟೆಂಟ್ ಫ್ಲೋ ಆಗಿರುತ್ತೆ. ಕಾನ್ಸ್ಟೆಂಟ್ ಫ್ಲೋ ಹೇಳ್ಬೇಕಪ್ಪ ಅಂತಂದ್ರೆ ಒಂದೇ ರೀತಿಯಲ್ಲಿ ಇರುತ್ತೆ. ಮನೆಯಲ್ಲಿ ಬರ್ತಕ್ಕಂಥ ಎಲ್ ಪಿ ಜಿ ಸಿಲಿಂಡರ್ ನಾವು ಜಾಸ್ತಿ ಮಾಡ್ಕೋಬಹುದು, ಕಡಿಮೆ ಮಾಡ್ಕೋಬಹುದು ಫ್ಲೇಮ್ನ. ಇದರಲ್ಲಿ ಫ್ಲೇಮ್ ಒಂದೇ ರೀತಿ ಇರುತ್ತೆ, ಇದ್ರದ್ದು ಲೋ ಫ್ಲೇಮ್ ಇರುತ್ತೆ. ಅಂದ್ರೆ ಒಂದ್ಸಲ ಚಾಲು ಮಾಡಿಬಿಟ್ರೆ ನೀವು ಒಂದು ತಾಸುಗಟ್ಲೆನೂ ಅದೇ ಫ್ಲೇಮಲ್ಲೇ ಉರಿತೈತೆ, ಅಡಿಗೆನೂ ಕೆಡಂಗಿಲ್ಲ. ಮತ್ತೆ ಏನಪ್ಪ ಅಂದ್ರೆ ಸಣ್ಣ ಮಕ್ಕಳು ನಾವು ಮನೆ ಮುಂದೆ ಅಥವಾ ಮನೆ ಒಳಗಡೆ ಈ ಥರ ಸಿಸ್ಟಮ್ನ ಇನ್ಸ್ಟಾಲ್ ಮಾಡಿಕೊಂಡು ಅಡಿಗೆ ಮಾಡೋದ್ರಿಂದ ಅವರಿಗೂ ಒಂದು ಭಯ ಇರೋದಿಲ್ಲ. ಯಾಕಂದ್ರೆ ಎಲ್ ಪಿ ಜಿ ಸಿಲಿಂಡರಲ್ಲಿ ಸ್ವಲ್ಪ ಏನಾದರೂ ಗ್ಯಾಸ್ ಲೀಕ್ ಆಯಿತು, ಬೆಂಕಿ ನಿಯರ್ ಬೈ ಬಂತುಪ್ಪ ಅಂದರೆ ಬ್ಲಾಸ್ಟ್ ಆಗಂತ ಸ್ಫೋಟ ಆಗೋ ಸಂಭವ ಉಂಟು. ಇದರಲ್ಲಿ ಆ ಥರ ಯಾವುದು ಭಯ ಇರಂಗಿಲ್ಲ. ಸೊ ಅದು ಒಂದು ಮೇನ್ ಅಡ್ವಾಂಟೇಜ್. ಅದ್ರ ಜೊತೆಗೆ ನಾನು ಅವಾಗಲೇ ಹೇಳಿದಂಗೆ ಅದರಲ್ಲಿ ಬರ್ತಕ್ಕಂಥ ಸ್ಲರ್ರಿ ಅಂತ ಕರಿತೀವಿ, ಸ್ಲರ್ರಿ ಅಥವಾ ಸ್ಲರ್ಜ್ ಅಂತ ಕರಿತೀವಿ. ಅದನ್ನ ನಾವು ಹೊಲ ಗದ್ದೆಗಳಲ್ಲಿ ಹಾಕೋದ್ರಿಂದ ನಮ್ಮ ಹೊಲದಲ್ಲಿ ಬರ್ತಕ್ಕಂಥ ಆದಾಯ ಅಥವಾ ಆ ಫಲವತ್ತತೆ ಮಣ್ಣು ರೆಡಿ ಆಗೋದ್ರಿಂದ ಸೊ ಆದಾಯ ದ್ವಿಗುಣ ಆಗುತ್ತಾ, ಇಳುವರಿ ಹೆಚ್ಚಿಗೆ ಸಿಗುತ್ತಾ. ಅದರಿಂದ ರೈತರು ಖುಷಿ ಖುಷಿಯಿಂದ ಸೊ ಪ್ರತಿ ವರ್ಷನೂ ಆ ಹೊಲನ ಉಳುಮೆ ಮಾಡಬಹುದು ಅಥವಾ ಬೇರೆ ಬೇರೆ ಬೆಳೆಯನ್ನ ಬೆಳೆಯಬಹುದು. ಈಗ ಸಿಗ್ತಕ್ಕಂಥ ಕೆಲವೊಂದು ರಾಸಾಯನಿಕ ಗೊಬ್ಬರಗಳಿಂದ ಭೂಮಿನ ಹಾಳು ಮಾಡ್ತಾ ಇದ್ದೀವಿ, ಅದ್ರ ಜೊತೆಗೆ ನಮ್ಮ ಆರೋಗ್ಯನ ನಾವು ಹಾಳು ಮಾಡ್ಕೋತಾ ಇದ್ದೀವಿ. ಇವೆರಡನ್ನ ಕಡಿಮೆ ಮಾಡ್ಕೋಬೇಕಪ್ಪ ಅಂತಂದ್ರೆ ಈ ಎದಕ್ಕಪ್ಪ ಹೇಳ್ತಾ ಇದ್ದೀನಿ ಈ ಮಾತು ಅಂತಂದ್ರೆ, ಹಳೆಯ ಕಾಲದಲ್ಲಿ ನವಣೆ ರಾಗಿನ ಬಳಸ್ತಾ ಇದ್ರು. ಒಂದ್ ಸ್ವಲ್ಪ ದಿನ ಆದ್ಮೇಲೆ ಎಲ್ಲಾರು ಫಾಸ್ಟ್ ಫುಡ್ ಅಂತ ಬಂತು. ಈಗ ಮತ್ತೆ ರಿಟರ್ನ್ ಏನ್ ಮಾಡ್ತಾ ಇದ್ದಾರೆ, ಮತ್ತೆ ಹಳೆಯ ಕಾಲಕ್ಕೆ ನವಣೆ ರಾಗಿನ ಪ್ರಾಮುಖ್ಯತೆ ಹುಡ್ಕೊಂಡು ಹೋಗ್ತಾ ಇದೀವಿ. ಮೊದ್ಲ ಕಾಲದ ಬೆಲ್ಲನೂ ಇತ್ತು, ಬೆಲ್ಲ ಬಿಟ್ಟು ಈಗ ಸಕ್ಕರೆ ಬಂದಿದ್ರು, ಮತ್ತೆ ಉಲ್ಟಾ ಬೆಲ್ಲಕ್ಕೆ ಟರ್ನ್ ಆಗ್ತಿದ್ದಾರೆ. ಅಂದ್ರೆ ಹಳೆ ಕಾಲದ ಪದ್ಧತಿ ಕರೆಕ್ಟ್ ಇತ್ತು. ಅದ್ರಂಗನೆ ಹಳೆ ಕಾಲದ ಸಿಸ್ಟಮ್ ಅಲ್ಲಿ ಇರ್ತಕ್ಕಂಥ ಪದ್ಧತಿದಾಗ ಸೊ ಯಾರ್ಯಾರ ಮನೆಯಲ್ಲಿ ಆಕಳು, ಎಮ್ಮೆ, ದನ ಕರುಗಳಿದ್ದಾವೆ ಅವರು ಇದನ್ನ ಒಂದು ಸಣ್ಣ ಪ್ಲಾಂಟ್ ಆಗಿ ಕಟ್ಕೊಂಡು ಸೊ ಮನೆಯಲ್ಲಿ ಬರ್ತಕ್ಕಂಥ ಸಗಣಿ ಜೊತೆಗೆ ಮನೆಗೆ ಉಳ್ತಕ್ಕಂಥ ಯಾವುದು ಊಟದ ನಾವು ಏನಂತ ಕರಿತೀವಿ ಪದಾರ್ಥ, ಸೊ ಅದು ಸೊಪ್ಪಿರ್ಬೋದು, ಬೇಳೆ ಸಾರು ಇರ್ಬೋದು, ರೈಸ್ ಇರ್ಬೋದು, ಏನೇ ಇರ್ಬೋದು, ಅದೆಲ್ಲದನ್ನು ಮಿಕ್ಸ್ ಮಾಡಿ ಸಹಿತ ಹಾಕಬಹುದು. ಅದರ ಜೊತೆಗೆ ತರಕಾರಿ ಸೊಪ್ಪು ಅದು ಕ ಮಾರ್ಕೆಟಿಂದ ತೊಗೊಂಬರ್ತೀವಿ, ಎಲ್ಲೆಲ್ಲಿ ವೇಸ್ಟ್ ಆಗಿ ಉಳಿದಿರುತ್ತೆ ಅಂತ ಅವ್ರು ಬಿಸಾಕ್ತಿರ್ತಾರೆ. ಅದನ್ನ ಸೊಪ್ಪನ್ನ ತೊಗೊಂಬಂದು ನೀರಲ್ಲಿ ಹಾಕಿ ತೊಳೆದು ಇದಕ್ಕೆ ಹಾಕಿದ್ರೆ ಅದು ಸಹಿತ ಬಯೋಗ್ಯಾಸ್ ಆಗಿ ಕನ್ವರ್ಟ್ ಆಗುತ್ತೆ. ಆ ಬಯೋಗ್ಯಾಸ್ ಅಲ್ಲಿ ಫಸ್ಟ್ ಬಂದ್ಬಿಟ್ಟು ಮೀಥೇನ್ ಇರುತ್ತೆ, ಎರಡನೇದು ಕಾರ್ಬನ್ ಡೈಆಕ್ಸೈಡ್ ಇರುತ್ತೆ. ಸೊ ಇದನ್ನ ಡೈರೆಕ್ಟ್ ಆಗಿ ಕಿಚನ್ ರೂಮ್ ಕೊಟ್ಟರೆ ನಮಗೆ ಗ್ಯಾಸ್ ಆಗಿ ಸಿಗುತ್ತೆ, ನಾವು ಅಡಿಗೆ ರೆಡಿ ಮಾಡ್ಕೋಬಹುದು. ಬೇಡ ಅಂತ ಅನ್ಕೊಂಡ್ರೆ ಕಾರ್ಬನ್ ಡೈಆಕ್ಸೈಡ್ ಇರ್ತಕ್ಕಂಥದ್ದನ್ನ ಸಪ್ರೇಟ್ ಮಾಡಿದ್ರೆ ಮೀಥೇನ್ ಗ್ಯಾಸನ್ನ ಇಂಜಿನ್ ಅಪ್ಲಿಕೇಶನ್ಗೂ ರೆಡಿ ಮಾಡಿಕೊಂಡು ನಾವು ಏನಪ್ಪ ಎಲೆಕ್ಟ್ರಿಸಿಟಿನ ಪ್ರೊಡಕ್ಷನ್ ಮಾಡ್ಕೋಬಹುದು. ಸೊ ಇದು ಮೇನ್ ಇದರ ಉಪಯೋಗ ಆಗಿರೋದು. ಈ ಥರ ಸಿಸ್ಟಮು ಎಲ್ಲ ರೈತರು ಅಡಾಪ್ಟ್ ಮಾಡ್ಕೋಬೇಕು. ಮಾಡ್ಕೊಳೋದ್ರಿಂದ ನಾವು ಈಗೇನು ಡಿಪೆಂಡ್ ಆಗಿದ್ದೀವಿ ಎಲ್ ಪಿ ಜಿ ಸಿಲಿಂಡರ್ ಅನ್ನೋದನ್ನ ಅವಾಯ್ಡ್ ಮಾಡ್ಕೋಬಹುದು. ಯಾಕಂದ್ರೆ ಎಲ್ ಪಿ ಜಿ ಸಿಲಿಂಡರ್ದು ಕಾ ಖರ್ಚು ವೆಚ್ಚ ಬಂದ್ಬಿಟ್ಟು ನಿಯರ್ಲಿ ಸಾವಿರ ರೂಪಾಯಿ ತನಕ ಇದೆ.
ಇದ್ರದ್ದು ಒಂದು ಸಿಸ್ಟಮ್ ಬಂದ್ಬಿಟ್ಟು ನಿಯರ್ಲಿ ಸೊ ಅದು ಬೇಸ್ಡ್ ಅಪಾನ್ the ಮನೆಯಾಗಿರ್ತಕ್ಕಂಥ ಸದಸ್ಯರ ಸಂಖ್ಯೆ, ದನಕರುಗಳ ಸಂಖ್ಯೆ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ಎರಡು ಮೀಟರ್ ಕ್ಯೂಬನ್ನ ನೀವು ಡಿಸೈನ್ ಮಾಡಿ ಇನ್ಸ್ಟಾಲ್ ಮಾಡ್ಕೋತೀನಪ್ಪ ಅಂದರೆ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಬರುತ್ತೆ. ಅದಾದ ಮೇಲೆ ಎರಡರಿಂದ ಮೂರು ವರ್ಷ ಒಳಗಡೆ ನಿಮ್ಮದು ಹಾಕಿರ್ತಕ್ಕಂಥ ದುಡ್ಡು ರಿಟರ್ನ್ ಆಗುತ್ತೆ. ನೆಕ್ಸ್ಟು ಇನ್ನೂ ಒಂದು ನಲವತ್ತು ವರ್ಷ ಸೊ ನಿಮಗೆ ಫ್ರೀಯಾಗಿ ಉಚಿತವಾಗಿ ಒಳ್ಳೆ ಅನಿಲವನ್ನು ಕೊಡೋದ್ರ ಜೊತೆಗೆ ಬರ್ತಕ್ಕಂಥ ಎನ್ ಪಿ ಕೆ ಕಂಟೆಂಟ್ ಇರ್ತಕ್ಕಂಥ ಸ್ಲರಿನ ನೀವು ಹೊಲಗದ್ದೆೊಳಗೆ ಹಾಕಿ ಹೊಲದಲ್ಲಿ ಯಾವುದೇ ಬೆಳೆ ಬೆಳೀರಿ, ಉತ್ತಮ ಬೆಳೆ ಬರುತ್ತೆ, ಇಳುವರಿ ಚೆನ್ನಾಗಿರುತ್ತೆ, ಒಳ್ಳೆ ಲಾಭನೂ ಸಿಗುತ್ತೆ, ಒಳ್ಳೆ ಜೀವನನೂ ಸಹಿತ ರೈತರು ಕಂಡ್ಕೋಬೋದು ಅಂತೇಳಿ ಈ ಮಾತೆಲ್ಲ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir, thank you so much.